ಓ ನನ್ನ ಚೇತನ ಆ ಗುಣಿಯ ನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ ಓ ನನ್ನ ಚೇತನ.
ಸ್ಟೆಪ್ಸ್ ಹತ್ತಿ ಹೋಗೋದಿದ್ರೆ ಈ ದಾರಿಯಲ್ಲಿ ಹೋದ್ರೆ ಆಯ್ತು ಕವಿಶೈಲ.
ಕವಿಶೈಲ. ಇಲ್ಲಿ ಕುವೆಂಪುರವರ ಹಸ್ತಾಕ್ಷರ ಇದೆ, ರಾಷ್ಟ್ರಕವಿ ಕುವೆಂಪು ಅವರ ಹಸ್ತಾಕ್ಷರ ಇದೆ. ಬನ್ನಿ. ಸೊ ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ ಇದೆ. ಕುವೆಂಪುರವರ ತಾಯಿಯ ಮನೆ ಇದು.
ಈಗೆಲ್ಲ ಕೊಡೆ ಬಳಸ್ತಾರಲ್ಲ, ಬಟ್ ಮಲೆನಾಡಲ್ಲೆಲ್ಲ ಕೊಡೆ ಬದಲಿಗೆ ಮಳೆಗಾಲಕ್ಕೆ ಬಳಸೋದು
ಎಷ್ಟು ಟಿಕೆಟಿಗೆ? ಇಪ್ಪತ್ತು. ಒಬ್ಬರಿಗೆ ಇಪ್ಪತ್ತು.
ಇದೆ.
ನಿಸರ್ಗ ನೋಡಿ ಹೇಗೆ ಕಾಣುತ್ತೆ ಅಂತ.
ಹೌದು,
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ YouTube channel A K Kannada Vlogs.
ವಿಶ್ವಮಾನವ ಸಂದೇಶವನ್ನು ಸಾರಿದ ಕುವೆಂಪುರವರ ಜನ್ಮಸ್ಥಳಕ್ಕೆ ಇವತ್ತು ನಾವು ಬಂದಿದ್ದೇವೆ.
ಹೌದು ಸ್ನೇಹಿತರೆ, ಇವತ್ತು ಇಬ್ಬರಿಲ್ಲ, ಇಲ್ಲಿ ಮೂವರಿದ್ದೇವೆ. ನಮ್ಮ ಜೊತೆ ರಾಷ್ಟ್ರಕವಿ ಕುವೆಂಪು ಅವರಿದ್ದಾರೆ.
ಇಲ್ಲಿದ್ದಾರೆ.
ಹೌದು, ಇವತ್ತು ನಾವು ಅವರು ಹುಟ್ಟಿದಂಥ ಜನ್ಮಸ್ಥಳಕ್ಕೆ ಬಂದಿದ್ದೇವೆ ಸ್ನೇಹಿತರೆ.
ಹೌದು
ಇಲ್ಲಿ ಅಂದರೆ ಫಸ್ಟಿಗೆ ನಾವು ತೀರ್ಥಹಳ್ಳಿ ಕಡೆಯಿಂದ ಈ ಕಡೆಗೆ ಬರ್ತಾ ಇರುವಾಗ ಫಸ್ಟಿಗೆ ನಮಗೆ ಸಿಗೋದೇ ಅವರ ಕುವೆಂಪು ಅವರ ತಾಯಿಯ ಮನೆ. ಕುವೆಂಪು ಅವರ ಜನನ ಇಲ್ಲಿ ಆಗಿತ್ತು ಅಂತ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದಾರೆ.
ಹೌದು.
ಸೊ ಬನ್ನಿ, ಫಸ್ಟಿಗೆ ರಾಷ್ಟ್ರಕವಿ ಕುವೆಂಪು ಅವರ ತಾಯಿಯ ಮನೆ ಮತ್ತು ಅವರು ಹುಟ್ಟಿದ ಸ್ಥಳವನ್ನು ನೋಡ್ಕೊಳ್ಳೋಣ. ಹಾಗೆ ಮುಂದೆ ಕವಿಶೈಲದಲ್ಲಿ ಅವರ ಸಮಾಧಿ ಕೂಡ ಉಂಟು. ಸೊ ಅಲ್ಲಿ ಕೂಡ ನಿಮಗೆ ಹೋಗಿ ತೋರಿಸ್ತೇವೆ.
ಹಾಗೂ ಅವರು ಹುಟ್ಟಿ ಬೆಳೆದ ಮನೆ ಕೂಡ ಇದೆ, ಅದನ್ನು ನಾವು ನಿಮಗೆ ತೋರಿಸ್ತೇವೆ ಇವತ್ತು.
ಬನ್ನಿ ಸ್ನೇಹಿತರೆ, ಹೋಗುವ. ಒಳಗೆ ಬರ್ತಿದ್ದ ಹಾಗೆ ನಮಗೆ ಇಲ್ಲಿ ಅವರ ಮನೆ ಕಾಣ್ಬೋದು, ತಾಯಿಯ ಮನೆ.
ಮನೆ ಅಂತಲ್ಲ, ಒಂದು ಸಣ್ಣ ಸ್ಮಾರಕದ ಥರ ಮಾಡಿದ್ದಾರೆ, ಜನ್ಮಸ್ಥಳ.
ಹೌದು, ಜನ್ಮಸ್ಥಳ ಅದು ಸ್ಮಾರಕ ಮಾಡಿ ಇಟ್ಟಿದ್ದಾರೆ.
ಹೌದು.
ಸ್ನೇಹಿತರೆ, ಈ ರಾಷ್ಟ್ರಕವಿ ಕುವೆಂಪು ಅವರ ತಾಯಿಯ ಮನೆ ಅಂತ ಏನು ಹೇಳಿದ್ವಲ್ಲ, ಅದು ಹಿರೇಕೋಡಿ ಅಂತ. ಸೊ ಹಿರೇಕೋಡಿಯಲ್ಲಿ ಅವರ ತಾಯಿಯ ತವರು ಮನೆ ಇದು. ಹಾಗೆ ಇಲ್ಲಿ ಹಿರೇಕೋಡಿಯಲ್ಲಿ ಅವರು ಅಡಿಕೆ ಸೋಗೆಯ ಹೊದಿಕೆಯ ಮನೆ ಇತ್ತಂತೆ. ಅದೇ ರೀತಿ ಅದನ್ನ ಸ್ಮಾರಕವಾಗಿ ಈಗ ನಮ್ಮ ಕರ್ನಾಟಕ ಸರ್ಕಾರ ಇದನ್ನ ಸಂರಕ್ಷಣೆ ಮಾಡ್ಕೊಂಡು ಬಂದಿದೆ. ನೋಡಿ, ಇಲ್ಲಿ ಕುವೆಂಪು ಅವರ ಪ್ರತಿಮೆ ಮಾಡಿದ್ದಾರೆ. ಕುವೆಂಪು ಅವರ ಮೂರ್ತಿ ಹಿಂದ್ಗಡೆ ಒಂದು ಪೇಂಟಿಂಗ್ಸ್ ಇದೆ, ಅದು ಅವರ ಮನೆ. ಇಲ್ಲಿ ಎಲ್ಲವೂ ಅವರ ಬರೆದ ಇದನ್ನ ಹಾಕಿದ್ದಾರೆ ನೋಡಿ. ಆಮೇಲೆ ತಾಯಿಯ ಒಡ ಹುಟ್ಟಿದವರು ಇಲ್ಲಿ ನೋಡಿ. ಹಾಗೆ ಇಲ್ಲಿ ಒಂದು ಆಫೀಸ್ ಉಂಟು. ಇಲ್ಲಿ ಮತ್ತೆ ಏನೇನಿದೆ ನೋಡುವ. ಇಲ್ಲಿ ಮಾಹಿತಿ ಕೇಂದ್ರ ಉಂಟು. ಸೊ ಹಾಗೆ ಸ್ನೇಹಿತರೆ, ಇಲ್ಲಿ ಕುವೆಂಪು ಫೋಟೋ ಗ್ಯಾಲರಿ ಇದೆ ಮೇಲೆ.
ಕೈ ಮುಗಿದು ಒಳಗೆ ಬಾ, ಚಿತ್ರಕಾಶಿ ಇದು.
ಹೌದು, ಇಲ್ಲಿ ನೋಡಿ ಕುವೆಂಪು ಅವರು ನೋಡ್ತಾ ಇದ್ದಾರೆ.
ಎಲ್ಲ ನೆನಪುಗಳು.
ಕವಿಶೈಲ ಈ ಕಡೆಗೆ ರೈಟ್ಗೆ ಹೋಗಬೇಕು.
ಎಲ್ಲ ಒಂದು ಕಿಲೋಮೀಟರ್ ಕುಪ್ಪಳ್ಳಿಗೆ.
ಫಸ್ಟಿಗೆ ಮನೆಗೆ ಹೋಗುವ.
ಒಂದು ಕಿಲೋಮೀಟರ್ ಕುವೆಂಪು ಅವರವರ ಕುಪ್ಪಳ್ಳಿ. ನೋಡಿ ಸ್ನೇಹಿತರೆ, ಈ ಕಡೆ ಏನು ನಾವು ಕುಪ್ಪಳ್ಳಿಗೆ ಬರ್ತೀವಲ್ಲ, ಬರ್ತಿದ್ದ ಹಾಗೆ ಇಲ್ಲಿ ನಮಗೆ ರೈಟ್ ಸೈಡ್ ಹೋದರೆ ಕವಿಶೈಲಕ್ಕೆ ಹೋಗ್ತೇವೆ. ಸೊ ಹಾಗೆ ಸ್ಟ್ರೇಟ್ ಆಗಿ ಹೋದರೆ ಇಲ್ಲಿ ನಾವು ಕವಿ ಮನೆಗೆ ಹೋಗ್ಬೋದು, ರಾಷ್ಟ್ರಕವಿ ಕುವೆಂಪು ಅವರ ಮನೆ. ಸೊ ಹಾಗೆ ಇಲ್ಲಿ ಲೆಫ್ಟ್ ಸೈಡಿಗೆ ನೋಡಿದರೆ ಇಲ್ಲಿ ನಮಗೆ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ ಸಿಗ್ತದೆ. ಸೊ ಇಲ್ಲಿ ಕಿ- ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ ಇದೆ, ರಾಷ್ಟ್ರಕವಿ ಕುವೆಂಪುರವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರು.
ಇಲ್ಲಿ ಬರ್ತಾ ಇದ್ದಂಗೆ ಒಂಥರ ಬೇರೆನೇ ಒಂದು ಲೋಕಕ್ಕೆ ಬಂದಾಗೆ ಆಗ್ತದೆ, ಡಿಫ್ರೆಂಟ್ ವೈಬ್.
ಸಾಹಿತಿಗಳ ಲೋಕದಲ್ಲಿ ನಾವಿದ್ದೇವೆ.
ಹೌದು, ಆ್ಯಕ್ಚುಲಿ ನಾವೇನು ಈಗ ವ್ಲಾಗ್ ಮಾಡ್ತೀವಲ್ಲ, ಈಗ ಯೂಟ್ಯೂಬಿಂದ ಆಗಲಿ ಆ ಥರ ಈ ಥರ ಎಲ್ಲ ವಿಡಿಯೋಸ್ ಎಲ್ಲ ಮಾಡ್ತೀವಲ್ಲ, ಬಟ್ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದ ಪುಸ್ತಕಗಳಿದೆಯಲ್ಲ, ಅದು ವ್ಲಾಗ್ ಥರನೇ ಇದೆ. ಅವೆಲ್ಲ ಎಲ್ಲಿ ಹೋಗಿದ್ರು ಅವರು ಅದನ್ನೆಲ್ಲ ಪೂರ್ಣವಾಗಿ ಅವರು ಚಿತ್ರಣ ಅಂದರೆ ರೈಟಿಂಗ್ ರೂಪದಲ್ಲೇ ಅವರು ಬರೀತಾ ಇದ್ರು.
ನೋಡಿ, ಆ ಕಾಲದಲ್ಲಿ ಅವಾಗ, ಈಗ ನಮಗೆಲ್ಲ ಸಾಧನಗಳು ಉಂಟು.
ಹೌದು,
ಸೊ ಎಲ್ಲ ವಿಡಿಯೋಗಳನ್ನು ಮಾಡಿ ನಾವು ಸೋಷಿಯಲ್ ಮೀಡಿಯಾಗೆ ಹಾಕ್ತೇವೆ. ಆ ಕಾಲದಲ್ಲಿ ಅವರಿಗೆ ಈ ಥರ ಯಾವುದೂ ಅನುಕೂಲ ಇರಲಿಲ್ಲ. ಆಗ ಅವರು ಬುಕ್ಸ್ಗಳನ್ನೆಲ್ಲ ಬರಿತಾ ಇದ್ರು. ಅವ್ರ ಬುಕ್ಗಳನ್ನು ಓದಿದರೆ ಹಾಗೆ ಅನುಭವ ಆಗುತ್ತೆ. ನೋಡಿ, ಎಷ್ಟು ಸುಂದರವಾಗಿದೆ ಇಲ್ಲಿ ಸ್ಮಾರಕವನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅವರು ಜನನ ಆಗಿದ್ದು ಎಂಟು ಒಂಬತ್ತು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ, ಅವರ ದೇಹಾಂತ್ಯ ಆಗಿದ್ದು ಏಪ್ರಿಲ್ ಐದರಂದು, ಅಂದರೆ ಎರಡು ಸಾವಿರದ ಏಳನೇ ಇಸ್ವಿ ಏಪ್ರಿಲ್ ಐದರಲ್ಲಿ. ಕನ್ನಡದ ತಿಳಿವನ್ನು ವಿಸ್ತರಿಸಿದ, ಕನ್ನಡ ಪ್ರಜ್ಞೆಯನ್ನು ಉದ್ದೀಪನಗೊಳಿಸಿದ, ಸಾಹಿತ್ಯ, ಕೃಷಿ, ವಿಜ್ಞಾನ, ಚಿಂತನೆ, ಸಂಶೋಧನೆ, ಛಾಯಾಗ್ರಹಣ ಹೀಗೆ ಅನೇಕ ಕ್ಷೇತ್ರಗಳನ್ನು ವ್ಯಾಪಿಸಿಕೊಂಡು ಶಿಶು ಸಹಜ ಕುತೂಹಲದ ಅನನ್ಯ ಪ್ರತಿಭೆ, ಪರಿಸರದ ನಿಗೂಢಗಳನ್ನು ಅನ್ವೇಷಿಸುತ್ತಾ ತಮ್ಮ ಬದುಕು ಮತ್ತು ಬರಹದಿಂದ ಕನ್ನಡ ಯುವಜನತೆಗೆ ಆದರ್ಶರಾದ ನಾಡು ಕಂಡ ವಿಸ್ಮಯವು ಪಂಚಭೂತಗಳೊಡನೆ ಲೀನವಾದ ತಾಣ ಇದು. ಸೊ ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದರೆ ಎದುರುಗಡೆನೆ ರಾಷ್ಟ್ರಕವಿ ಕುವೆಂಪುರವರ ಮನೆ ಕಾಣ್ಬೋದು.
ಇದೇ ನೋಡಿ ವಿಶ್ವಮಾನವ ಸಂದೇಶವನ್ನು ಸಾರಿದ ಕುವೆಂಪುರವರ ಮನೆ.
ಇದು ಒಂದು ಸಂದೇಶ ಎಷ್ಟು ಮನಸ್ಸಿಗಾಗುತ್ತಲ್ವಾ ನೋಡಿ.
ಹೌದು,
ಮನುಜ ಮತ ವಿಶ್ವಪಥ ಸರ್ವೋದಯ ಸಮನ್ವಯ.
ಸಮನ್ವಯ ಪೂರ್ಣ ದೃಷ್ಟಿ. ಅದೇ ರೀತಿಯಾಗಿ ಅವರು ವಿಶ್ವಮಾನವ ವಿಶ್ವಮಾನವ ಗೀತೆಯನ್ನು ಬರೆದ್ರು. ಸೊ ಅದೇ ಓ ನನ್ನ ಚೇತನ ಆ ಗುಣಿಯ ನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ ಆ ಗುಣಿಯ ನಿಕೇತನ. ಎಷ್ಟೊಂದು ಅರ್ಥಗರ್ಭಿತ ಪದ್ಯ ಅಲ್ವಾ ಸ್ನೇಹಿತರೆ.
ಅವರು ಬರೆದಂಥ ಎಲ್ಲ ಪದ್ಯಗಳಾಗಲಿ ಸ್ಟೋರಿಗಳಾಗಲಿ, ಅದರಲ್ಲಿ ಎಸ್ಪೆಷಲಿ ಮಲೆಗಳಲ್ಲಿ ಮದುಮಗಳಂತೂ ತುಂಬಾ ಚೆನ್ನಾಗಿರೋ ಕಾದಂಬರಿ. ನನ್ನ ಮನೆ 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 ಮುದ್ದು ಸಾಂಗ್ ಇತ್ತು ಗೊತ್ತಾ ನಿಮಗೆ
ಮನೆ ಮನೆ ಮುದ್ದು ಮನೆ. ಹೌದು.
ಪ್ರೈಮರಿಯಲ್ಲಿರುವಾಗ? ಎಷ್ಟು ಚಂದದ ಸಾಲುಗಳು, ಹೀಗೆ ನೆನಪಾಯಿತು.
ಟಿಕೆಟ್ ಉಂಟಾ?
ಹೌದು,
ಎಷ್ಟು ಟಿಕೆಟಿಗೆ? ಒಬ್ಬರಿಗೆ ಇಪ್ಪತ್ತು. ಇಲ್ಲಿ ಏನಿದೆ?
ಕೃಷಿ ಸಲಕರಣೆಗಳು
ರಾಷ್ಟ್ರಕವಿ ಕುವೆಂಪು ಅವರು ಬಳಸಿದ ಕೃಷಿ ಸಲಕರಣೆಗಳಿದ್ದಾವ.
ಮನೆಯಲ್ಲಿ ಬಳಸಿದ
ಹೌದು, ಮನೆಯಲ್ಲಿ ಹೇಗೆ ಕೃಷಿ ಸಲಕರಣೆಗಳು ಕೃಷಿಯಲ್ಲಿ ಬಳಸೋದಲ್ಲ. ನೋಡಿ, ಹಳೆಯ ಕಾಲದ ಔಷಧಿ ಮೆಷಿನ್, ಮರಿಗೆ, ಮರದ ಮರಿಗೆ ಅಲ್ಲ, ಬೀಸುವ ಕಲ್ಲುಗಳು, ಕಲ್ಲು.
ಬಲಪದ
ಇದು ಬಳಪದ ಕಲ್ಲು, ಬಳಪದ ಬಾಣಿ, ಕಲ್ಲಿನ ಬಾಣಿ.
ಹಾಗಂದ್ರೆ
ಇದು
ಅದು ಗೊತ್ತಿಲ್ಲ.
ಬಾಗಿಲದಿರ್ಬೇಕು.
ಬಾಣಿ ಅಂತಂದ್ರೆ ಬಾಣಲೆ. ಇದು ಮರದ ಪಣತ ನೋಡಿ, ಇದು
ಪಣತ
ಬಳಪದ ಕಲ್ಲಿನ ಗಡಿಗೆ
ಪಣತ ಅಂದ್ರೆ
ಶೇಖರಣೆ,
ಅಂದ್ರೆ ಇದು
ಇದು ತಡಿಕೆ ಪಣತ,
ತಡಿಕೆ ಪಣತ ಅಂದ್ರೆ
ನೇಗಿಲು. ಇದು ಅವರ ಚಕ್ಕಡಿ ಅಲ್ವಾ, ಚಕ್ಕಡಿ.
ಮೀನು ಹಿಡಿಯುವ ಸಲಕರಣೆಗಳು ನೋಡಿ.
ಇದು ಇದು ಏಡಿ ಹಿಡಿಲಿಕ್ಕ ಅಂತ. ಇದು ಎಂತ?
ಏಡಿ ಹಿಡಿಯೋದು ಇದು.
ಶೇಂದಿ ಶೇಂದಿ
ಇದು ಏಡಿ ಹಿಡಿಯೋದು.
ಇದು ಏಡಿ ಹಿಡಿಯುವುದು.
ಹಾ, ಏಡಿ ಹಿಡಿಲಿಕ್ಕೆ ಈರುಕೋಣಿ ಅಂತ.
ಇದು ಮೀನು.
ಇದು ಮೀನು ಹಿಡಿಲಿಕ್ಕೆ.
ಹ್ಮ್,
ಅದು
ಅದು ಕೊಟ್ಟುಕೋಣಿ.
ಅದು ಕೋಣೆ ಹೀಗೆ ನೇಗಿಲ್ ಟೈಪ್.
ಕಟ್ಟುಕೋಣೆ ಅಂದ್ರೆ ಹಾ ಹೌದು, ರಂಟೆ ಹೊಡಿತವೆಲ್ಲ ಆ ಥರ.
ನೇಗಿಲು.
ಹೌದು, ಈ ಈಗೆಲ್ಲ ಕೊಡೆ ಬಳಸ್ತಾರಲ್ಲ, ಬಟ್ ಮಲೆನಾಡಲ್ಲೆಲ್ಲ ಕೊಡೆ ಬದಲಿಗೆ ಮಳೆಗಾಲಕ್ಕೆ ಬಳಸೋದು.
ಸ್ನೇಹಿತರೆ, ನೀವೇನು ಈಗ ಇಲ್ಲಿ ನೋಡ್ತಿದ್ದೀರಲ್ಲ, ರಾಷ್ಟ್ರಕವಿ ಕುವೆಂಪು ಅವರ ಮನೆ ಇದು. ಸೊ ಒಳಗಡೆ ನಾವು ಎಂಟ್ರಿ ಆದ್ವಿ, ವಿಡಿಯೋಗ್ರಾಫಿ ಮಾಡಲಿಕ್ಕೆ ಅವಕಾಶ ಕೇಳಿದ್ವಿ. ಸೊ ವಿಡಿಯೋಗ್ರಾಫಿಗೆ ಅವಕಾಶ ಕೊಡಲಿಲ್ಲ.
ಬಟ್ ಮನೆ ಅಂತೂ ತುಂಬಾನೇ ಚೆನ್ನಾಗಿದೆ.
ಸೊ
ಮೂರಂತಸ್ತಿನ ಮನೆ ಇದೆ.
ಹೌದು,
ರಾಷ್ಟ್ರಕವಿ ಕುವೆಂಪುರವರ ಎಲ್ಲ ವಸ್ತುಗಳಾಗಲಿ, ಅವ್ರ ಮನೆಯಲ್ಲಿ ಬಳಸಿದ ವಸ್ತುಗಳು ಹಾಗೂ ಹೌದು ಅವರಿಗೆ ದಕ್ಕಂಥ ಪ್ರಶಸ್ತಿಗಳು ತುಂಬಾನೇ ಇದೆ, ಅದನ್ನೆಲ್ಲ ಅಲ್ಲಿಟ್ಟಿದ್ದಾರೆ.
ತುಂಬ ವಸ್ತುಗಳನ್ನು ಒಳಗಡೆ ಇಟ್ಟಿದ್ದಾರೆ ಅವರು. ಹೌದು, ಎಲ್ಲ ಪ್ರಶಸ್ತಿ ಇಟ್ಟಿದ್ದಾರೆ. ಕರ್ನಾಟಕದ ರತ್ನ ಪ್ರಶಸ್ತಿ ಆಗ್ಬೋದು, ಅವರಿಗೆ ಡಾಕ್ಟರ್ ಆಫ್ ಲಿಟ್ರೇಚರ್ ಅವಾರ್ಡ್ ಕೊಟ್ಟಿರ್ತಕ್ಕಂಥ ಮೈಸೂರು ವಿಶ್ವವಿದ್ಯಾನಿಲಯದ್ದು, ಹಂಪಿ ವಿಶ್ವವಿದ್ಯಾನಿಲಯದ್ದು, ತುಂಬ ಕಾನ್ಪುರ್ ವಿಶ್ವವಿದ್ಯಾನಿಲಯದಿಂದ ಕೂಡ ಡಾಕ್ಟರೇಟ್ ಕೊಟ್ಟಿದ್ದಾರೆ.
ಹೌದು
ಸೊ ಅವೆಲ್ಲ ಸರ್ಟಿಫಿಕೇಟ್ಸ್ಗಳನ್ನೆಲ್ಲ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ಹೌದು. ಒಂದು ಪ್ರಶಸ್ತಿ ಮಾತ್ರ ನಾವು ನೋಡಲಿಲ್ಲ, ಯಾವುದದು?
ಅದೇ ಜ್ಞಾನಪೀಠ ಪ್ರಶಸ್ತಿ.
ಹೌದು, ಜ್ಞಾನಪೀಠ ಪ್ರಶಸ್ತಿ ಒಂದು ಅವರ ಮಗಳ ಮನೆ ಮೈಸೂರಲ್ಲಿದೆ ಅಂತೆ.
ಹೌದು, ಇಲ್ಲಿ ಇಲ್ಲಿ ಮಾತ್ರ ಇಟ್ಟಿಲ್ಲ ಅದನ್ನು.
ಹಾ
ಸೊ ಮೈಸೂರಲ್ಲಿ ಇದೆ ಅಂತೆ. ಮೈಸೂರಲ್ಲಿ ಅವಕಾಶ ಇದೆ, ಹೋಗಿ ನೋಡ್ಬೋದು.
ಹೌದು
ಆದರೆ ಅವರು ಮನೆಯಲ್ಲಿರುವಾಗ ಮಾತ್ರ ಅದಕ್ಕೆ ಅವಕಾಶ ಕೊಡ್ತಾರೆ.
ಹೌದು. ನಮ್ಮ ಕನ್ನಡದ ಶ್ರೇಷ್ಠ ಕವಿಗಳಲ್ಲಿ ಕುವೆಂಪುರವರು ಒಬ್ಬರು ಹಾಗೂ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ರಾಷ್ಟ್ರಕವಿ ಅಂತಲೇ ಹೇಳ್ಬೋದು ಕುವೆಂಪುರವರನ್ನು.
ಹೌದು. ಮತ್ತು ಇಲ್ಲಿ ಏನು ಸಾಹಿತ್ಯಗಳನ್ನು ಇಟ್ಟಿದ್ದಾರಲ್ಲ, ಕುವೆಂಪು ಅವರ ಸಾಹಿತ್ಯಗಳು, ಮೊದಲನೇ ಮುದ್ರಣಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ.
ಮೊದಲನೇ, ಹೌದು ಹೌದು, ಅವರ ಹ್ಯಾಂಡ್ ರೈಟಿಂಗು ಇದೆ.
ಹೌದು, ಶ್ರೀ ರಾಮಾಯಣ ದರ್ಶನಂ, ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಶ್ರೀ ರಾಮಾಯಣ ದರ್ಶನಂ ಮೊದಲನೇ ಕೃತಿಯನ್ನು, ಅವರ ಕೈಯಿಂದ ಬರೆದಂಥ ಕೃತಿಯನ್ನು ಇಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ.
ಹೌದು. ಹಾಂ, ಹಾಗೇ ಇಲ್ಲಿ ಒಳಗಡೆ ಬಂದರೆ ನಿಮಗೆ ಬುಕ್ಸ್ಗಳು ಸಿಗುತ್ತೆ. ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಅವರು ಬರೆದಂತಹ ಎಲ್ಲ ಪುಸ್ತಕಗಳು ಇಲ್ಲಿ ದೊರೀತವೆ.
ಸ್ನೇಹಿತರೆ, ಕುವೆಂಪು ಅವರು ಹುಟ್ಟಿರೋದು ಅವರ ತಾಯಿಯ ತವರು ಮನೆಯಾದ ಹಿರೇಕೋಡಿಯಲ್ಲಿ.
ಹೌದು.
ಇಪ್ಪತ್ತೊಂಬತ್ತನೇ ತಾರೀಕು ಡಿಸೆಂಬರ್ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಅವರ ಜನನ ಆಗ್ತದೆ. ನಂತರ ದಿನಗಳಲ್ಲಿ ಅವರು ಬೆಳೆದದ್ದು ಮತ್ತು ಕೃತಿಗಳನ್ನು ರಚಿಸಿದ್ದು ಈ ಮನೆಯಲ್ಲೇ, ಕುಪ್ಪಳ್ಳಿಯಲ್ಲಿರ್ತಕ್ಕಂಥ ಮನೆಯಲ್ಲೇ.
ಇಂಥ ಮನೆಯಲ್ಲಿ ಇಂಥ ವಾತಾವರಣ ಸಿಕ್ಕಿದ್ರೆ ಏ ತುಂಬ ಅದ್ಭುತ.
ತುಂಬ ಅದ್ಭುತ. ಏಕೆಂದರೆ ನೋಡಿ, ಇಂಥ ನಿಸರ್ಗದ ಮಧ್ಯದಲ್ಲಿ, ಪರಿಸರದ ಮಧ್ಯದಲ್ಲಿ ಮನೆ ಇದೆ.
ಅದೇ ಪರಿಸರ.
ತುಂಬ ಅಚ್ಚುಕಟ್ಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಹಾಗೆ ಎಷ್ಟೊಂದು ಜ್ಞಾನದ ಭಂಡಾರವನ್ನು ಇಟ್ಕೊಂಡಂಥ ಕುವೆಂಪು ಅವರು ಅನೇಕ ಕೃತಿಗಳನ್ನು ಈ ಮನೆಯಲ್ಲೇ ರಚಿಸ್ತಾರೆ.
ಹೌದು.
ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ, ಅಂದರೆ ನವೆಂಬರ್ ಹನ್ನೊಂದನೇ ತಾರೀಕು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕುವೆಂಪು ಅವರು ಕೊನೆ ಉಸಿರೆಳಿತಾರೆ. ಸೊ ಅವರ ನೆನಪಿಗೋಸ್ಕರ ಅವರ ಸಮಾಧಿಯನ್ನು ಇಲ್ಲೇ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಕವಿಶೈಲ ಅಂತ ಕ ಕರೀತಾರೆ. ಇಲ್ಲಿಂದಾನೇ ಪಕ್ಕದ ಮನೆಯಿಂದ ಪಕ್ಕದಲ್ಲೇ ಒಂದು ರಸ್ತೆ ಹೋಗುತ್ತೆ. ಒಂದು ತ್ರೀ ಹಂಡ್ರೆಡ್ ಮೀಟರ್ ಸ್ಟೆಪ್ಸ್ ಹತ್ತಿ ಹೋದರೆ ಕವಿಶೈಲಕ್ಕೆ ಹೋಗ್ಬೋದು. ಹಾಗೆ ಕಾರ್ ಕಾರ್ ಕಾರಲ್ಲಿ ಟ್ರಾವೆಲ್ ಮಾಡಬೇಕಂತಂದರೆ ನಿಮಗೆ ಒಂದು ಕಿಲೋಮೀಟರ್ ಮುಂದೆ ಹೋದರೆ ಅಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕನೂ ಇದೆ, ಸಮಾಧಿ ಸ್ಮಾರಕ.
ಪೂರ್ಣಚಂದ್ರ ತೇಜಸ್ವಿಯರ. ಹ್ಮ್ ಹೌದು.
ಅಲ್ಲೇ ಎದುರುಗಡೆ ಕವಿಶೈಲ ಕೂಡ ಇದೆ. ಸೊ ಹಾಗೆ ಕೂಡ ಹೋಗ್ಬೋದು.
ಬನ್ನಿ ಅಲ್ಲಿಗೂ ಹೋಗೋಣ.
ಸೊ ಅಲ್ಲಿ ಕವಿ ಮನೆಯಿಂದ ಬಂದರೆ, ಕಾಲುದಾರಿಯಿಂದ ಬಂದರೆ ಇಲ್ಲಿ ಬರ್ತೇವೆ ನಾವು. ಸೊ ಇಲ್ಲಿಂದ ಹೀಗೆ ಮೇಲೆ ಬಂದರೆ ಕವಿಶೈಲ.
ಕವಿಶೈಲದಲ್ಲಿ ನೀವು ರಾಷ್ಟ್ರಕವಿ ಕುವೆಂಪುರವರ ಸಮಾಧಿಯನ್ನು ನೋಡ್ಬೋದು. ಈ ಪ್ರದೇಶದಲ್ಲೇ ಅವರು ಹೆಚ್ಚಾನು ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ತಿದ್ರಂತೆ. ಮತ್ತೆ ಇಲ್ಲಿಂದ ಒಂದು ಸುಂದರವಾದ ಸೂರ್ಯಾಸ್ತವನ್ನು ನಾವು ನೋಡ್ಬೋದು. ಇದರ ಮೀನಿಂಗ್ ಏನು ಈ ಕಲ್ಲುಗಳಿದ್ದು? ಆ
ಕಲ್ಲುಗಳ ಮೀನಿಂಗ?
ಹಾ
ಇದಕ್ಕೆ ಎಂತ ಮೀನಿಂಗ್ ಇಲ್ಲ, ಸುಮ್ಮನೆ ಡಿಸೈನ್ ಮಾಡಿದಾರ ಅಂತ ಅಲ್ವಾ? ಇಂತಿಂತ ದೊಡ್ಡ ಕಲ್ಲುಗಳನ್ನು ಹೇಗೆ ಮೇಲೆ ತಂದಿಟ್ರಲ್ಲ.
ಹೌದು, ಅಂದ್ರೆ ಏನಂತಾರೆ, ಒಂದು ದೈತ್ಯವಾದ ವ್ಯಕ್ತಿತ್ವಕ್ಕೆ ಸಿಕ್ಕ ಮರ್ಯಾದೆ ಅಂತಲೇ ಹೇಳ್ಬಹುದಲ್ವಾ?
ಹೌದು, ಅದೇ ರೀತಿ ಇಷ್ಟು ದೈತ್ಯ ಕಲ್ಲುಗಳನ್ನ ಇಲ್ಲಿ ತಂದು ನಿಲ್ಲಿಸೋದಂದ್ರೆ ಸುಮ್ಮನೆನಾ? ನೋಡಿ, ಒಂದಲ್ಲ ಎರಡಲ್ಲ ಸುಮಾರು ತಂದಿಟ್ಟಿದ್ದಾರೆ ಇಲ್ಲಿ.
ಆರ್ಟಿಸ್ಟ್ ಬಗ್ಗೆನೂ ಬರೆದಿದ್ದಾರೆ ಇಲ್ಲಿ.
ಕೆ ಟಿ ಶಿವಪ್ರಸಾದ್
ಈ ಕವಿಶೈಲ ಕಲಾಕೃತಿಯ ಶಿಲ್ಪಿ ಕೆ ಟಿ ಶಿವಪ್ರಸಾದ್ ಅವರು.
ಇದು ಕವಿ ಸಮಾಧಿ ಅಲ್ವಾ?
ಹೌದು, ಕುವೆಂಪುರವರ ಸಮಾಧಿ.
ಕುವೆಂಪುರವರ ಸಮಾಧಿ. ಈ ಕವಿ ಸಮಾಧಿ ಇದೆ. ಹಾಗೆ ಮುಂದೆ ಹೋದರೆ ಕವಿಶೈಲದ ಧ್ಯಾನಪೀಠ ಇದೆ. ಧ್ಯಾನಪೀಠ ಅಂತಂದರೆ ಅಲ್ಲಿ ಅವರು ಕುಳಿತು ಸೊ ಕೃತಿಗಳನ್ನೆಲ್ಲ ರಚಿಸಲಿಕ್ಕೆ ಅವರಿಗೆ ಪ್ರೇರಣೆ ಸಿಗ್ತಾ ಇತ್ತಂತೆ. ಸೊ ಹಾಗೆ ಇಲ್ಲಿ ಕುವೆಂಪುರವರ ಹಸ್ತಾಕ್ಷರ ಇದೆ, ರಾಷ್ಟ್ರಕವಿ ಕುವೆಂಪು ಅವರ ಹಸ್ತಾಕ್ಷರ ಇದೆ. ಬನ್ನಿ ಇಲ್ಲಿ ತೋರಿಸ್ತೇನೆ. ಇದು ಅವರೇ ಬರೆದಿರೋದು, ಕೆ ವಿ ಪಿ ಅಂತ, ಅಂದರೆ ಕೆ ವಿ ಪುಟ್ಟಪ್ಪ ಅಂತ, ಅಂದರೆ ಕುವೆಂಪು. ಸೊ ಇಲ್ಲಿ ಬಿ ಎಂ ಶ್ರೀ ಅವರು, ಅವರ ಹಸ್ತಾಕ್ಷರ ಅವರ ಕೈಯಿಂದಾನೇ ಮಾಡಿರೋದು ಇದು. ಹಾಗೆ ಟಿ ಎಸ್ ಎಂ ಅವ್ರದ್ದು, ಮತ್ತು ಕುವೆಂಪು ಪೂಚಂತೆ ಅಂತ ಬರೆದಿದ್ದಾರೆ. ನಿಸರ್ಗ ನೋಡಿ ಹೇಗೆ ಕಾಣುತ್ತೆ ಅಂತ.
ಹೌದು, ಈಗೊಂದು ಕ್ವಿಜ್.
ಹಾಂ,
ಕುವೆಂಪುರವರ ಫುಲ್ ಹೆಸರು?
ಕುವೆಂಪು ಅವರು ಕುಪ್ಪಳ್ಳಿಯ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತ ಕುವೆಂಪು.
ಕುವೆಂಪುರವರು ಹುಟ್ಟಿದ್ದು?
ಕುವೆಂಪುರವರು ಹುಟ್ಟಿದ್ದು ಇಪ್ಪತ್ತೊಂಬತ್ತನೇ ತಾರೀಕು ಡಿಸೆಂಬರ್ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ.
ಮರಣ?
ಅವರು ಮ ಮರಣ ಹೊಂದಿದ್ದು ಹನ್ನೊಂದು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ. ತೊಂಬತ್ತು ಒಂದನೇ ವಯಸ್ಸಲ್ಲಿ ಅವರು ತೀರ್ಕೋತಾರೆ.
ಓಕೆ, ಗೊತ್ತಿದೆ ಸ್ವಲ್ಪ ಕುವೆಂಪುರವರ ಬಗ್ಗೆ.
ಅವರ ಇತಿಹಾಸ, ಗದ್ಯ, ಕವನಗಳನ್ನು ಓದಿ ಬೆಳೆದಂಥವ್ರು ನಾವು.
ಮತ್ತೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದು?
ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರ ಆಗಿದ್ದವರಿಗೆ ಶ್ರೀ ರಾಮಾಯಣ ದರ್ಶನಂ ಅಂತ ಕೃತಿಗೆ.
ಓಕೆ ಓಕೆ ಇನ್ನೊಂದು ಫೇಮಸ್ ಕೃತಿ ಇದೆ ಅವ್ರದ್ದು,
ಅದು ನೀನು ಹೇಳು ನೋಡೋಣ.
ಮಲೆಗಳಲ್ಲಿ ಮದುಮಗಳು, ಕಾನೂನು ಹೆಗ್ಗಡತಿ,
ತುಂಬ ಇದೆ ಹಾಗೆ.
ಇವೆಲ್ಲ ಕಾದಂಬರಿಗಳು.
ಹೌದು
ಇವಕ್ಕೆಲ್ಲ ಪ್ರಶಸ್ತಿಗಳು ಸಂದಿದೆ.
ಹೌದು. ವಿಶ್ವ ಮಾನವ ಗೀತೆಯನ್ನು ರಚಿಸಿದಂಥ ರಾಷ್ಟ್ರಕವಿ ಕುವೆಂಪು ಅವರು.
ಹೌದು. ಇನ್ನೊಂದು ಈಗ ದೂರದರ್ಶನಲ್ಲಿ ಬರ್ತದಲ್ಲ, ಅದು ಯಾವ್ದು ಹೇಳಿ?
ದೂರದರ್ಶನದಲ್ಲಿ ಕಾರ್ಯಕ್ರಮ, ತುಂಬ ಕಾರ್ಯಕ್ರಮಗಳು ಬಂದು ಕುವೆಂಪು ಅವರ ಮೇಲೆ.
ಅಲ್ಲ, ಹ್ಮ್ ಹ್ಮ್ ಬಾರಿಸು ಕನ್ನಡ ಡಿಂಡಿಮವ,
ಹಾಂ, ಅದು ಹೆಸರು ಅದೇ ಹೆಸರಿನಲ್ಲಿ ನಾಟಕ ಹೃದಯ ಶಿವ ಅವರೇ ಹೇಳಿದಂಥ ನುಡಿಗಳಿವು.
ಓ ಕರ್ನಾಟಕ ಹೃದಯ ಶಿವ.
ಬಾರಿಸು ಕನ್ನಡ ಡಿಂಡಿಮವ, ಓ ಹೃದಯ, ಓ ಕರ್ನಾಟಕ ಹೃದಯ ಶಿವ.
ಇಲ್ಲಿ ಅವರು ಸಿಗ್ನೇಚರ್ ಏನು ಹಾಕಿದಾರಲ್ಲ, ಈ ಪ್ಲೇಸಲ್ಲಿ ಕೂತ್ರೆ ಆ ಕಡೆಯಿಂದ ಸನ್ಸೆಟ್ ಆಗುವಂಥ ದೃಶ್ಯ ಎಷ್ಟು ರಮಣೀಯವಾಗಿ ಕಾಣುತ್ತೆ ಅಂದರೆ ಅಷ್ಟು ಚಂದ ಕಾಣುತ್ತೆ. ನಾವಿಲ್ಲಿದ್ರೆ ಇವರಿಬ್ರು ಬೇರೆನೇ ಕೆಲಸ. ಏನು ಮಾಡ್ತಿದ್ದೀರಾ?
ನಾವು ಫೋಟೋ ತೆಗಿತಾ ಇದ್ದೀವಿ.
ಚೆನ್ನಾಗಿ ಬರ್ತಿದ್ಯಾ ಫೋಟೋ?
ಹಾ.
ಯಾವ ಕಡೆ? ಈ ಕಡೆಯಾ?
ಆ ಕಡೆ.
ಹೌದು, ಇವರು ಇಲ್ಲಿ ಕೂತಿದಾರಲ್ಲ, ಈ ಕಡೆ ನೋಡಿ ಮಲೆನಾಡಿನ ಸೊಬಗು.
ನೋಡಿದ್ರಲ್ಲ ಸ್ನೇಹಿತರೆ, ಕುಪ್ಪಳ್ಳಿಯಲ್ಲಿ ಬಂದು ರಾಷ್ಟ್ರಕವಿ ಕುವೆಂಪು ಅವರ ಮನೆ ಹಾಗೂ ಸಮಾಧಿಯಾದಂತಹ ಸ್ಥಳಗಳನ್ನು. ಸೊ ಇಲ್ಲಿ ಬಂದಾಗ ಮಲೆನಾಡಿನ ಸೊಬಗಿನ ಆನಂದವನ್ನು ನಾವು ಸವಿದ್ವಿ. ಸೊ ಅದೇ ರೀತಿ ಒಂದು ಬೇಜಾರೇನಂತಂದರೆ ಆ ರಾಷ್ಟ್ರಕವಿ ಇನ್ನೂ ಇರಬೇಕಾಗಿತ್ತು, ಅವ್ರ ಜೊತೆ ಅವ್ರ ಜೊತೆ ನಮ್ಮ ಭೇಟಿ ಆಗಬೇಕಿತ್ತು.
ಹೌದು, ನಾವು ಭೇಟಿ ಆಗ್ಲಿಕ್ಕೆ ಆಗ್ಲಿಲ್ಲ ಅಲ್ಲ, ನಾವು ಭೇಟಿ ಆಗೋ ದೂರದ ಮಾತು, ಬಟ್
ಹೌದು, ಆದರೆ ಅವರು ಬರೆದಂಥ ಕೃತಿಗಳನ್ನು ಓದಿ ಸಂತೋಷ ಪಡ್ತೇವೆ.
ಹೌದು ಹೌದು.
ಮತ್ತು ಸ್ನೇಹಿತರೆ, ನಿಮಗೂ ಕೂಡ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೀವು ಯಾರಾದರೂ ಕುಪ್ಪಳ್ಳಿಗೆ ಬಂದಿದ್ದರೆ, ಈ ಕವಿ ಮನೆ ಮತ್ತು ಕವಿಶೈಲಕ್ಕೆ ಭೇಟಿ ನೀಡಿದರೆ ಸೊ ನಿಮ್ಮ ಅನುಭವವನ್ನು ಕೂಡ ನಮಗೆ ತಿಳಿಸಿ. ಇದೇ ಥರ ತುಂಬ ವಿಡಿಯೋಗಳನ್ನು ನಿಮಗೆ ತರ್ತೇವೆ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಹಾಗೆ ಸ್ನೇಹಿತರೆ, ನಮ್ಮ ವಿಡಿಯೋಗಳನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends,
Bye bye friends, until then take care, tata, bye bye.
bye bye.